ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಭಾರೀ ಮಳೆ ಆಗ್ತಾ ಇದ್ದು, ಈ ಒಂದು ಮಳೆಯಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಅಂಕೋಲದಲ್ಲಿ ಗುಡ್ಡ ಕುಸಿದು ಭಾರಿ ಅವಘಡ ಸಂಭವಿಸಿದೆ. ಹದಿನೈದಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಶಿರೂರು ಬಳಿ ಟೀ ಅಂಗಡಿ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ. ಟೀ ಅಂಗಡಿ ಬಳಿ ಇದ್ದಂತಹ ಹದಿನೈದು ಮಂದಿ ನಾಪತ್ತೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಗಂಗಾವಳಿ ನದಿಗೆ ದೊಡ್ಡ ಗಾತ್ರದ ಬಂಡೆ ಬಿದ್ದಿದೆ. ನೀರಿನ ರಭಸಕ್ಕೆ ಸಮೀಪದ ಮನೆಯಲ್ಲಿ ಇದ್ದಂತಹ ವ್ಯಕ್ತಿ ಕೂಡ ನೀರು ಪಾಲಾಗಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯಾಗಿ ಮಳೆ ಆಗ್ತಾ ಇದೆ, ಮಳೆಯಿಂದ ಏನೆಲ್ಲ ಅವಾಂತರ ಸೃಷ್ಟಿಯಾಗ್ತಾ ಇದೆ ಅನ್ನೋದರ ಕುರಿತ ಡೀಟೇಲ್ಸ್ ನೀಡ್ತಾ ಇದ್ದೀವಿ. ಗುಡ್ಡ ಕುಸಿತವಾಗಿ ಹದಿನೈದು ಮಂದಿ ನಾಪತ್ತೆಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಇದರಲ್ಲಿ ಕಾರಿನಲ್ಲಿ ತೆರಳ್ತಾ ಇದ್ದಂತಹ ಒಂದೇ ಕುಟುಂಬದ ಐವರು ಇದ್ರು ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಇನ್ನು ಈ ಒಂದು ವರುಣನ ಆರ್ಭಟದಿಂದಾಗಿ ಗುಡ್ಡ ಕುಸಿತವಾಗಿ ಶಿರೂರಿನಲ್ಲಿ ಇನ್ನೂ ಆರಂಭ ಆಗಿಲ್ಲ ರಕ್ಷಣಾ ಕಾರ್ಯ. ಗುಡ್ಡದ ಮಣ್ಣಿನ ತೆರವು ಕಾರ್ಯ ಆರಂಭ ವಿಳಂಬ ಆಗ್ತಾ ಇದೆ. ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿರೂರಿನಲ್ಲಿ ಯಾಕಿನ್ನೂ ರಕ್ಷಣಾ ಕಾರ್ಯಾಚರಣೆ ಆರಂಭ ಆಗಿಲ್ಲ? ಈಗಾಗಲೇ ಹದಿನೈದು ಜನ ಸಿಲುಕಿದ್ದಾರೆ. ಇನ್ನು ಯಾಕೆ ತಡ ಮಾಡ್ತಾ ಇದ್ದೀರಿ, ರಕ್ಷಣಾ ಕಾರ್ಯಾಚರಣೆಯನ್ನ ಆರಂಭ ಯಾಕೆ ಮಾಡಿಲ್ಲ ಅನ್ನಂತ ಅಲ್ಲಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು. ಗುಡ್ಡ ಕುಸಿತ ಆಗಿ ಈಗಾಗ್ಲೇ ಅರ್ಧ ಗಂಟೆಯಿಂದ ಒಂದು ಗಂಟೆ ಆಗ್ತಾ ಬಂತು, ಇನ್ನೂ ಕೂಡ ರಕ್ಷಣಾ ಕಾರ್ಯ ಆರಂಭವಾಗಿಲ್ಲ. ಈಗಾಗ್ಲೇ ಹದಿನೈದು ಜನ ಸಿಲುಕಿದ್ದಾರಲ್ಲ ಮಣ್ಣಿನ ಅಡಿ, ಅವರ ಪರಿಸ್ಥಿತಿ ಏನು? ಅವರೆಲ್ಲರೂ ಕೂಡ ಬದುಕಿ ಬರ್ತಾರಾ ವಾಪಸ್ ಅನ್ನುವಂತಹ ಪ್ರಶ್ನೆಗಳನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಹದಿನೈದು ಮಂದಿ ನಾಪತ್ತೆಯಾಗಿದ್ದಾರೆ. ಟೀ ಅಂಗಡಿಯಲ್ಲಿ ಕೂಡ ಇದ್ದಂತಹ ಜನರು ಕೂಡ ನಾಪತ್ತೆಯಾಗಿದ್ದಾರೆ. ಇನ್ನ ಸ್ಥಳೀಯರು ಕೂಡ ಗಂಭೀರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಕೂಡ ರಕ್ಷಣೆ ಕಾರ್ಯವನ್ನ ಆರಂಭ ಮಾಡಿಲ್ಲ ಇಲ್ಲಿವರೆಗೂ ಕೂಡ, ಯಾಕಿಷ್ಟು ವಿಳಂಬ ಅಂತ ಹೇಳಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಗುಡ್ಡದ ಮಣ್ಣಿನ ತೆರವು ಕಾರ್ಯ ಆರಂಭ ಆಗದ ಹಿನ್ನೆಲೆಯಲ್ಲಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆ ಟೋಲ್ ಮಾತ್ರ ಉಳಿಸಿ ಬಿಡು, ಕೊಟ್ಲಕ್ಕ ಬರ್ತೀರಿ ನೀವು. ಅದ್ಯಾಕ್ ಬಂದ್ ಮಾಡೋಕ್ಕಾಗಲ್ಲ? ಇವೆಲ್ಲ ರೆಡಿ ಆಗೋಕ್ಕಿಂತ ಮುಂದೆ ಟೋಲ್ ಬೇಕು ನಿಮಗೆ.
ಏ ಜನ ಏ
ಅಲ್ಲಿ ಟ್ರೈನ್ಗಳು ಅಲ್ಲಿ ನಿಲ್ಸ್ಕೊಂಡಿದ್ದಾರೆ, ಟ್ರೈನ್ ಅಲ್ಲಿ ನಿಲ್ಸಿದ್ದಾರೆ.
ಏನ್ ಮಾಡ ಅವ್ರೇನ್ ಮಾಡ್ತಾರೆ ಅವರು?
ಇಲ್ಲ, ಇಂಥ ಪರಿಸ್ಥಿತಿ ಇದ್ದಾರೆ, ಇಂಥ ಗುಡ್ಡ ಕುಸಿತಿದ್ದ ಕಣ್ಣು ಮುಚ್ಕೊಂಡ್ ಕುತ್ಕೊಳ್ಳೋದು, ಕಣ್ಣು ಮುಚ್ಕೊಂಡ್ ಕುತ್ಕೊಳ್ಳೋದು.
ಕಾಲ ಟೂ ಹಂಡ್ರೆಡ್ ಮಷಿನ್ ಸರಿ ಒಂದ್ ಅಂತ ಹೇಳ್ರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಸ್ಥಳೀಯರು ಮಾರುತಿ ಅಂತ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಗುಡ್ಡ ಕುಸಿತ ಆಗಿ ಹದಿನೈದು ಜನ ಸಿಲುಕಿದ್ದಾರೆ ಅಂತ ಕೂಡ ಕೇಳ್ಪಡ್ತಾ ಇದೀವಿ. ಸರ್, ಈ ಒಂದು ಘಟನೆ ಯಾವಾಗ ಆಯ್ತು, ನೀವು ನೋಡಿದಂತಹ ಸಂದರ್ಭದಲ್ಲಿ ಹೇಗಾಯ್ತು, ವಿವರಿಸ್ತಾ ಹೋಗ್ಬೋದಾ ಅಂತ ಘಟನೆ ಬಗ್ಗೆ?
ಬೆಳಗ್ಗೆ ಸುಮಾರು ಎಂಟು ಐವತ್ತಕ್ಕೆ ಈ ಘಟನೆ ಸಂಭವಿಸಿದೆ ಮೇಡಮ್.
ಹ್ಮ್ ಹ್ಮ್
ಹಾ ಮೇಲಿಂದ ಗುಡ್ಡ ಕುಸಿದ ರಭಸಕ್ಕೆ ದೊಡ್ಡ ಬಂಡೆ ಒಂದು ಇಲ್ಲಿ ಪಕ್ಕದಲ್ಲಿರುವಂತ ಗಂಗಾವಳಿ ನದಿ ನದಿಗೆ ಬಂದು ಬಿದ್ದಿದೆ.
ಹ್ಮ್
ಸುಮಾರು ಇಪ್ಪತ್ತೈದು ಅಡಿಗಿಂತ ಎತ್ತರದಲ್ಲಿರುವಂತ ಬಂಡೆ. ಅದ್ರ ಜೊತೆಗೆ ಮಣ್ಣು ಕುಸಿತ ಆಗಿರೋದ್ರಿಂದ ಪಕ್ಕದಲ್ಲೇ ಇರುವಂತ ಟೀ ಸ್ಟಾಲು, ಅದರಲ್ಲಿರುವಂತ ಒಂದು ಟೀ ಅಂಗಡಿಯನ್ನು ಇಟ್ಕೊಂಡಿರುವಂತ ಒಂದು ಕುಟುಂಬ, ಜೊತೆಗೆ ಅದರಲ್ಲಿ ಟೀ ಕುಡಿಲಿಕ್ಕೆ ನಿಂತಂತ ಲಾರಿ ಡ್ರೈವರ್ಸ್ಗಳು ಸೇರಿ ಸುಮಾರು ಒಂದು ಹದಿನೈದು ಜನ ಸಿಲುಕಿದ್ದಾರೆ ಅನ್ನುವಂತ ಸಾಧ್ಯತೆ ಹೇಳ್ತಾ ಇದ್ದಾರೆ.
ಹ್ಮ್ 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 ಕಾರ್ಯಾಚರಣೆ ನಡೀತಾ ಇದೆಯಾ ಸರ್ ಈಗ?
ಇಲ್ಲ, ಕಾರ್ಯಾಚರಣೆ ನಡಿ ನಡೀದೇ ಇರೋದ್ರಿಂದ ಸ್ಥಳೀಯರಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾ ಹಾ
ಇದು I R B ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಗುತ್ತಿಗೆ ಪಡೆದಿರುವಂತ I R B ಕಂಪನಿಯಿಂದ ಯಾವುದೇ ರೀತಿಯ ಕಾರ್ಯಾಚರಣೆ ನಡೀತಾ ಇಲ್ಲ.
hmm ಹ್ಮ್ ಹ್ಮ್ ಹ್ಮ್
ಇಷ್ಟು ಎಂಟು ಐವತ್ತಕ್ಕಾಗಿ ಇಲ್ಲಿ ತನಕ ಒಂದ್ ಗಂಟೆ ಸಮೀಪಿಸಿದ್ರು I R B ಅವರು ಯಾರು ಅಧಿಕಾರಿಗಳು ಬರಲಿಲ್ಲ, ಯಾರು ಬರಲಿಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ hmm ಹ್ಮ್
ಒಂದು ವೇಳೆ ಆ ಮಣ್ಣಿನ ಅಡಿಯಲ್ಲಿ ಸಿಲುಕಿ ಕಾರ್ನಲ್ಲಿದ್ದಂತ ಜನ ಏನಾದ್ರು ಆ, ಅಲ್ಲೇ ಇದ್ರೆ ಈಗ ಅವರ ರಕ್ಷಣೆ ಕಾರ್ಯನೂ ನಡೀತಾ ಇಲ್ಲ.
ಹ್ಮ್
ಹಾಗಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು.
ಹ್ಮ್ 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 ಅಲ್ಲಿ ಡೀಪ್ ಆಗಿದ್ಯಾ ಸರ್ ಆ ಒಂದು ಸ್ಥಳ? ಇವಾಗ ಮಣ್ಣು ಕುಸಿತ ಆಗಿದ್ಯಾ ಅಲ್ಲ, ಆ ಒಂದು ಸ್ಥಳ ಡೀಪ್ ಆಗಿದ್ಯಾ? ಹೇಗಿದೆ ಆ ಸ್ಥಳ ಅಂತ?
ಇಲ್ಲ ಮೇಡಮ್, ಅದೇನಿದೆ ಅಂದ್ರೆ ಬಲಭಾಗದಲ್ಲಿ ಗಂಗಾವಳಿ ನದಿ ಹರಿತದೆ, ಎಡಭಾಗದಲ್ಲಿ ಗುಡ್ಡ ಇದೆ.
ಹ್ಮ್ ಹ್ಮ್ ಹ್ಮ್
ಎಡಭಾಗದ ಗುಡ್ಡ ಕುಸಿದು ಬಲಭಾಗಕ್ಕೆ ಮಣ್ಣು ಜಾರ್ಕೊಂಡು ಗಂಗಾವಳಿ ನದಿಯಲ್ಲಿ ಆ ಕಲ್ಲು ಬಂಡೆ ಎಲ್ಲ ಬಂದು ಬಿದ್ದಿದೆ.
ಹ್ಮ್ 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 ಹ್ಮ್
ಒಂದು ಟ್ಯಾಂಕರ್ ಕೂಡ ಅಲ್ಲಿ ಮಣ್ಣಿನ ಕುಸಿತದ ರಭಸಕ್ಕೆ ಸಿಲುಕೊಂಡು ಟ್ಯಾಂಕರ್ ಗಂಗಾವಳಿ ನದಿಯಲ್ಲಿ ಈಗಾಗಲೇ ನಾಲ್ಕು ಕಿಲೋಮೀಟರ್ ದೂರದವರೆಗೆ ತೇಲ್ಕೊಂಡು ಹೋಗಿದೆ, ತುಂಬಿದ gas tanker.
ಹ್ಮ್ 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 okay sir, ಧನ್ಯವಾದಗಳು republic kannada ಜೊತೆ ಮಾತನಾಡಿದ್ದಕ್ಕಾಗಿ. ನೋಡಿ, ಈ ಒಂದು ಘಟನೆ ಬೆಳಿಗ್ಗೆ ಎಂಟು ಐವತ್ತರ ಸುಮಾರಿಗೆ ನಡೆದಿದೆ. ಇನ್ನೂ ಕೂಡ ಸ್ಥಳಕ್ಕೆ ಯಾರು ಕೂಡ ಆಗಮಿಸಿಲ್ಲ, ರಕ್ಷಣಾ ಕಾರ್ಯಾಚರಣೆ ಕೂಡ ಆಗಿಲ್ಲ. ವಿಧಾನಸಭೆಯಲ್ಲಿ ಪ್ರಸ್ತಾಪ ಕೂಡ ಆಗಿದೆ. ಶಾಸಕ ಸತೀಶ್ ಸೈಲ್ ಪ್ರಸ್ತಾಪವನ್ನ ಮಾಡಿದ್ದಾರೆ. ಹೆದ್ದಾರಿ ಕಾಮಗಾರಿ ಅವ್ಯವಸ್ಥೆಯೇ ಘಟನೆಗೆ ಕಾರಣ ಅಂತ ಕಿಡಿಕಾರ್ತಾ ಇದ್ದಾರೆ. ಗುಡ್ಡದ ಎತ್ತರ ಹೆಚ್ಚಿರುವ ಬಗ್ಗೆ ಈ ಹಿಂದೆಯೇ ಕೂಡ ನಾನು ಹೇಳಿದ್ದೆ, ನಾನೂರು ಮೀಟರ್ ರಸ್ತೆ ಕುಸಿತವಾಗಿದೆ ಅಂತ ಇಲ್ಲಿ ಸೈಲ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಕಾರವಾರದಲ್ಲಿ ಅಂಕೋಲಾ ಶಿರೂರು ಗ್ರಾಮ, ಇದು ನ್ಯಾಷನಲ್ ಹೈವೇಯಲ್ಲಿ I R B ಅಂತ ಒಂದು ಕಂಪನಿ ಕೆಲಸ ಮಾಡ್ತಾ ಇದೆ. ಅದನ್ನು ಸುಮಾರು ನಾನ್ನೂರು ಮೀಟರ್ ಹೈಟನ್ನು ಸ್ಲೋಪ್ ಮಾಡದೆ, ಅಲ್ಲ ಸರ್, ನಾನ್ನೂರು ಮೀಟರ್ ಹೈಟನ್ನು ಸ್ಲೋಪ್ ಮಾಡದೆ ನಾವು ಹತ್ತು ಸಲ ಅದು ಹೇಳಿದ್ವಿ, ಇದು ಸೈಡಿಂಗ್ ಆಗೇ ಆಗ್ತದೆ ಅಂತ ಹೇಳಿದಾಗಲೂ ಕೇಳದೆ, sensitive area sir Karwar and Ankola.
ಅಲ್ಲಲ್ಲಿ ಏನಾಗಿದೆ ಈಗ ಫಸ್ಟಿಗೆ?
ಪ್ರತಿ ಸಲ ನಾವು ಕ್ವಶನ್ ಕೊಡೋದು, ಇವರು ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡಿದ್ದೇವೆ. ಮೊನ್ನೆ ಜಿಲ್ಲಾಧಿಕಾರಿಗಳು ಟ್ರಾನ್ಸ್ಫರ್ ಆಗಿ ಹೋದರು. ಆಮೇಲೆ ನಮ್ಮ ವಿಶೇಷ ಯಾರು ನಮ್ಮ ಜ ಉಸ್ತುವಾರಿ ಜಿಲ್ಲಾಧಿಕಾರಿಗಳಂತ ರಿತೇಶ್ ಕುಮಾರ್ ಸಿಂಗ್ ಅವರು ಬಂದರು. ಅವ್ರ ಹತ್ರ ನಾವು.
ಕ್ಯಾಪ್ಟನ್ ಅರ್ಜುನ್ ನ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ.
Karti Chidambaram.
ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದು ಒಂದ್ ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರ್.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
ಪ್ಲೀಸ್ please please please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.